Antarctica ಭೂಮಿಯ ಮೇಲಿನ ಅತ್ಯಂತ ಅಪರಿಚಿತ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಬಹಳ ಹಿಂದಿನಿಂದಲೂ ಕುತೂಹಲಭರಿತ ಸ್ಥಳವಾಗಿದೆ. ಇಂದಿಗೂ ಸಹ ವಿಜ್ಞಾನಿಗಳು ಅಂಟಾರ್ಕ್ಟಿಕಾದ ಹಿಮಾವೃತ ಬಯಲು ಪ್ರದೇಶಗಳಲ್ಲಿನ ಅದ್ಭುತಗಳಿಂದ ಆಕರ್ಷಿತರಾಗುತ್ತಿದ್ದಾರೆ. ಹೆಪ್ಪುಗಟ್ಟಿದ ಖಂಡದಲ್ಲಿ ಅತ್ಯಂತ ಕುತೂಹಲಕಾರಿ ವಿದ್ಯಮಾನವೆಂದರೆ ಕೆಂಪು ನೀರಿನ ಜಲಪಾತ. ಇದನ್ನು Blood Falls ಅಂತಲೂ ಕರೀತಾರೆ. 1911ರಲ್ಲಿ ಭೂವಿಜ್ಞಾನಿ ಥಾಮಸ್ ಗ್ರಿಫಿತ್ ಟೇಲರ್ ಇದನ್ನು ಕಂಡುಹಿಡಿದಾಗಿನಿಂದ ಇದೊಂದು ಪ್ರಮುಖ ಆಕರ್ಷಣೆಯ ಕೇಂದ್ರವಾಗಿದೆ. ಈ ಕೆಂಪು ಬಣ್ಣಕ್ಕೆ ಕಾರಣ ಏನು? ಆರಂಭದಲ್ಲಿ ಜಲಪಾತದ ಬಣ್ಣವು ನೀರಿನಲ್ಲಿರುವ ಕೆಂಪು ಪಾಚಿಯ ಅಂಶದಿಂದ ಆಗಿರಬಹುದು ಅಂತ ಸಂಶೋಧಕರು ನಂಬಿದ್ದರು. ಆದಾಗ್ಯೂ ಇತ್ತೀಚೆಗೆ ಹೊಸ ಸಂಶೋಧನೆಯು ಜಲಪಾತವು ಕಬ್ಬಿಣದ ಅಂಶದಿಂದ ಸಮೃದ್ಧವಾಗಿದೆ ಎಂದು ಹೇಳಿದೆ. ಇದರಿಂದಾಗಿ ನೀರು ಹಿಮನದಿಯಿಂದ ಹೊರಹೊಮ್ಮಿದಾಗ ಗಾಳಿಯಲ್ಲಿನ ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸುತ್ತದೆ ಮತ್ತು ಅದನ್ನು ರಕ್ತಸಿಕ್ತ ಕಡುಗೆಂಪು ಬಣ್ಣವನ್ನಾಗಿ ಮಾಡುತ್ತದೆ. ವಿಜ್ಞಾನಿಗಳನ್ನು ದಿಗ್ಭ್ರಮೆಗೊಳಿಸಿದ ಇನ್ನೊಂದು ವಿಷಯವೆಂದರೆ ಆ ಪ್ರದೇಶದಲ್ಲಿನ ತಾಪಮಾನ. ಅದು ಬಹುತೇಕ -19°C. ಆದರೂ ಕೂಡ ನೀರು ಹೆಪ್ಪುಗಟ್ಟದೆ ಹರಿಯುತ್ತಿತ್ತು ಎಂಬುದು ಆಶ್ಚರ್ಯಕರವಾಗಿತ್ತು. 2003ರಲ್ಲಿ ಹರಿಯುವ ನೀರಿನಲ್ಲಿ ಅತಿ ಹೆಚ್ಚು ಉಪ್ಪಿನ ಅಂಶವಿದೆ ಎಂದು ತಿಳಿದುಬಂತು. ಇದು ಆ ಪ್ರದೇಶದಲ್ಲಿನ ಸಮುದ್ರದ ನೀರಿನಲ್ಲಿದ್ದ ಉಪ್ಪಿನ ಮಟ್ಟಕ್ಕಿಂತಲೂ 2 ಪಟ್ಟು ಹೆಚ್ಚಾಗಿದೆ. ಹೆಚ್ಚಿನ ಉಪ್ಪಿನ ಅಂಶವು ನೀರಿನ ಘನೀಕರಿಸುವ ಬಿಂದುವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಅಂತಹ ತಂಪಾದ ತಾಪಮಾನದಲ್ಲಿಯೂ ಕೂಡ ಅದು ದ್ರವವಾಗಿಯೇ ಇದ್ದು ಹರಿಯುತ್ತದೆ. ಈ ನೀರಿನ ಮೂಲವೂ ಕೂಡ ಕುತೂಹಲಕರ ವಿಚಾರವಾಗಿದೆ. 1.5 ಮಿಲಿಯನ್ ವರ್ಷಗಳ ಹಿಂದಿನ ಇತಿಹಾಸವನ್ನು ಪರಿಶೀಲಿಸಿದ ನಂತರ ಸಂಶೋಧಕರು ಈ ನೀರಿನ ಅಸ್ತಿತ್ವವನ್ನು ವಿವರಿಸಿದ್ದಾರೆ. ಆಗ ಉಪ್ಪು ನೀರು ಒಂದು ಸರೋವರದಲ್ಲಿತ್ತು. ನಂತರ ಒಂದು ಹಿಮನದಿ ಸರೋವರದ ಮೇಲೆ ಚಲಿಸಿ ಸಾವಿರಾರು ವರ್ಷಗಳ ಕಾಲ ಅದನ್ನು ಅಲ್ಲಿಯೇ ಇರಿಸಿತು. ನಂತರ ಅದು Blood Falls ಆಗಿ ಮಂಜುಗಡ್ಡೆಯ ಕೆಳಗಿನಿಂದ ಚಿಮ್ಮಿತು ಎಂದು ಸಂಶೋಧಕರು ಹೇಳುತ್ತಾರೆ. ಇದು ಕೇವಲ ಅಸಾಮಾನ್ಯವಾಗಿ ಕಾಣುವುದು ಮಾತ್ರವಲ್ಲದೆ ತೀವ್ರ ಪರಿಸ್ಥಿತಿಗಳಲ್ಲಿ ಬದುಕುಳಿಯುವ ಸಣ್ಣ ಜೀವಿಗಳಿಗೂ ನೆಲೆಯಾಗಿದೆ. ವರದಿಯ ಪ್ರಕಾರ ಸೂರ್ಯನ ಬೆಳಕು ಅಥವಾ ಆಮ್ಲಜನಕವಿಲ್ಲದ ಹಿಮನದಿಯ ಆಳದಲ್ಲಿ ಬ್ಯಾಕ್ಟೀರಿಯಾದ ವಿಶಿಷ್ಟ ಸಮುದಾಯವು ಬೆಳೆಯಲು ಒಂದು ಮಾರ್ಗವನ್ನು ಕಂಡುಕೊಂಡಿದೆ. ಹೆಚ್ಚಿನ ಜೀವರೂಪಗಳಂತೆ ಸೂರ್ಯನ ಬೆಳಕನ್ನು ಅವಲಂಬಿಸುವ ಬದಲು ಈ ಸೂಕ್ಷ್ಮ ಜೀವಿಗಳು ಕಿಮೋಸಿಂಥೆಸಿಸ್ ಎಂಬ ಪ್ರಕ್ರಿಯೆಯಲ್ಲಿ ಶಕ್ತಿಗಾಗಿ ಸಲ್ಫೇಟ್ ಮತ್ತು ಕಬ್ಬಿಣದಂತಹ ರಾಸಾಯನಿಕಗಳನ್ನು ಬಳಸುತ್ತವೆ. ಅಂತಹ ಪರಿಸರದಲ್ಲಿಯೂ ಅವುಗಳ ಬದುಕುಳಿಯುವಿಕೆಯು ಭೂಮಿಯ ಮೇಲಿನ ಅತ್ಯಂತ ವಿಪರೀತ ಸ್ಥಳಗಳಲ್ಲೂ ಸಹ ಜೀವಸಂಕುಲ ಎಷ್ಟು ಹೊಂದಿಕೊಳ್ಳಬಲ್ಲುದು ಎಂಬುದನ್ನು ತೋರಿಸುತ್ತದೆ. ಈ ಸಂಶೋಧನೆಗಳು ಖಗೋಳ ಜೀವಶಾಸ್ತ್ರ ಮತ್ತು ಇತರ ಗ್ರಹಗಳಲ್ಲಿನ ಜೀವಿಗಳ ಹುಡುಕಾಟಕ್ಕೆ ಸಹಕಾರಿಯಾಗಬಹುದು. ಹೀಗೆ ನಾವು ನೋಡ್ತಾ ಹೋದ ಹಾಗೆ ನೈಸರ್ಗಿಕ ಅದ್ಭುತಗಳು ನಿಜವಾಗಿಯೂ ಎಷ್ಟು ಅಸಾಧಾರಣವಾಗಿದೆ ಎಂದೆನಿಸುತ್ತದೆ.